ಯೆಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿರುವ ಕೇರಳದ ನರ್ಸ್ Nimisha Priya ಅವರ ಮರಣದಂಡನೆ ಜುಲೈ 16ಕ್ಕೆ ನಿಗದಿಯಾಗಿದೆ. ಶಿಕ್ಷೆ ತಡೆಯಲು ತಾನು ಮಾಡಬಹುದಾಗಿದ್ದ ಎಲ್ಲವನ್ನೂ ಮಾಡಿದ್ದಾಗಿದೆ, ಇನ್ನೇನೂ ಸಾಧ್ಯವಿಲ್ಲ ಅಂತ ಭಾರತ ಸರ್ಕಾರ ಕೈಚೆಲ್ಲಿದೆ. Nimisha Priya ಅವರನ್ನ ಉಳಿಸಿಕೊಳ್ಳಬಹುದಾದ ಭರವಸೆಯು ಇದರೊಂದಿಗೆ ಮುಗಿದು ಹೋದಂತಾಗಿದೆ. 2017ರಲ್ಲಿ ಯೆಮನ್ನಲ್ಲಿನ ತನ್ನ ವ್ಯವಹಾರ ಪಾಲುದಾರ ತಲಾಲ್ ಅಬ್ದೋ ಮಹಿದಿ ಕೊಲೆ ಪ್ರಕರಣದಲ್ಲಿ Nimisha Priya ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಹೌತಿ ನಿಯಂತ್ರಿತ ಯೆಮೆನ್ ಆಡಳಿತದೊಂದಿಗೆ ರಾಜತಾಂತ್ರಿಕ ಸಂಬಂಧಗಳ ಕೊರತೆಯಿಂದಾಗಿ ಭಾರತ ಸರ್ಕಾರ ಅಸಹಾಯಕತೆ ವ್ಯಕ್ತಪಡಿಸಿದೆ. ಅನೌಪಚಾರಿಕ ಮಾತುಕತೆ ಸೇರಿದಂತೆ ಹಲವು ರೀತಿಯಲ್ಲಿ ಆಕೆಯ ಶಿಕ್ಷೆ ತಪ್ಪಿಸಲು ಯತ್ನಿಸಲಾಗಿದೆ. ಬ್ಲಡ್ ಮನಿ ಮೂಲಕವಾದರೂ ಆಕೆಯನ್ನ ಪಾರು ಮಾಡಬಹುದಾ ಅನ್ನೋ ನಿರೀಕ್ಷೆಯೂ ಕಮರಿದೆ. Nimisha Priya ಪ್ರಕರಣ ಹೀಗೆ ಇಡೀ ದೇಶದ ಗಮನ ಸೆಳೆದಿರುವಾಗ, ಆಕೆ ಹೇಗಾದರೂ ಈ ಶಿಕ್ಷೆಯಿಂದ ಪಾರಾಗುವುದು ಸಾಧ್ಯವಾಗ್ಲಿ ಅಂತ ಎಷ್ಟೆಲ್ಲ ಮನಸ್ಸುಗಳು ಪ್ರಾರ್ಥಿಸ್ತಿರುವಾಗ, ವಿದೇಶಗಳ ಜೈಲುಗಳಲ್ಲಿ ಕೊಳಿತಿರುವ ಸಾವಿರಾರು ಭಾರತೀಯರ ಮತ್ತೊಂದು ಕಥೆನೂ ಇದೆ. ವಿದೇಶಗಳ ಜೈಲುಗಳಲ್ಲಿ ಸದ್ಯ 10,000ಕ್ಕೂ ಹೆಚ್ಚು ಭಾರತೀಯರು ಶಿಕ್ಷೆ ಅನುಭವಿಸುತ್ತಿದ್ದಾರೆ. ಅವರಲ್ಲಿ 49 ಮಂದಿ ಗಲ್ಲು ಶಿಕ್ಷೆಗೆ ಗುರಿಯಾದವರೇ ಇದ್ದಾರೆ. ವಿದೇಶಿ ಕಾನೂನುಗಳ ಕಠೋರತೆ ಭಾರತೀಯ ರಾಜತಾಂತ್ರಿಕತೆಗೆ ಸವಾಲ್ ಹಾಕುವಂತದ್ದಾಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಸಣ್ಣ ಅಪರಾಧದ ಆರೋಪಗಳಿಂದ ಹಿಡಿದು ಕೊಲೆ ಮತ್ತು ಮಾದಕ ವಸ್ತು ಕಳ್ಳ ಸಾಗಣೆಯಂತಹ ಗಂಭೀರ ಅಪರಾಧಗಳವರೆಗೆ ವಿದೇಶದಲ್ಲಿ ಶಿಕ್ಷೆಗೆ ಗುರಿಯಾಗಿರುವ ಭಾರತೀಯರು ಇಲ್ಲಿಗಿಂತಲೂ ಭಿನ್ನ ಕಾನೂನನ್ನ ಎದುರಿಸಬೇಕಾಗತ್ತೆ. ಇನ್ನೂ ತೊಡಕಿನ ಸಂಗತಿ ಅಂತಂದ್ರೆ, ಬಹಳ ಬಾರಿ ಅವರಿಗೆ ಅಗತ್ಯ ಕಾನೂನು ನೆರವಾಗಲಿ ಅಥವಾ ರಾಜತಾಂತ್ರಿಕ ಬೆಂಬಲವಾಗಲಿ ಸಿಗೋದೇ ಇಲ್ಲ. ಈ ವರ್ಷದ ಮಾರ್ಚ್ ಹೊತ್ತಿಗೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಂದ್ರೆ MEA ಬಿಡುಗಡೆ ಮಾಡಿದ್ದ ಅಂಕಿಅಂಶಗಳ ಪ್ರಕಾರ 8 ದೇಶಗಳಲ್ಲಿ 49 ಭಾರತೀಯರು ಮರಣದಂಡನೆ ಎದುರಿಸುತ್ತಿದ್ದಾರೆ. ಯುಎಇನಲ್ಲಿ 25 ಮಂದಿ, ಸೌದಿ ಅರೇಬಿಯಾದಲ್ಲಿ 11 ಮಂದಿ, ಮಲೇಷ್ಯಾದಲ್ಲಿ 6 ಮಂದಿ ಮತ್ತು ಇತರ 7 ಮಂದಿ ಕುವೈತ್, ಇಂಡೋನೇಷ್ಯಾ, ಕತಾರ್, ಯುಎಸ್ ಮತ್ತು ಯೆಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಕೊಲೆ, ಮಾದಕ ವಸ್ತು ಕಳ್ಳ ಸಾಗಣೆ ಮತ್ತು ಬೇಹುಗಾರಿಕೆಯಿಂದ ಹಿಡಿದು ಆರ್ಥಿಕ ಅಪರಾಧಗಳಂತಹ ಹಲವಾರು ಕಾರಣಗಳಿಗಾಗಿ ಅವರು ಈ ಶಿಕ್ಷೆ ಎದುರಿಸುತ್ತಿದ್ದಾರೆ. ವಿದೇಶಗಳಲ್ಲಿ ಶಿಕ್ಷೆಗೆ ಗುರಿಯಾಗಿರುವ ಇವರನ್ನ ಬಚಾವ್ ಮಾಡೋಕೆ ಭಾರತೀಯ ರಾಜತಾಂತ್ರಿಕ ವ್ಯವಸ್ಥೆ ತನ್ನದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಇರೋದೇನೋ ನಿಜ. ಆದರೆ ಇದೇ ವೇಳೆ ಕೆಲವು ವಿದೇಶಗಳ ನೀತಿ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಯೆಮೆನ್ನಂತಹ ದೇಶದಲ್ಲಿ ಇದು ಇನ್ನೂ ಕಷ್ಟಕರ. ರಾಜತಾಂತ್ರಿಕ ಸಂಬಂಧವಿರದ ಇಂತಹ ದೇಶಗಳಲ್ಲಿ ಅಪರಾಧಿಗಳನ್ನ ರಕ್ಷಿಸಿಕೊಳ್ಳಬಹುದಾದ ಮಧ್ಯಸ್ಥಿಕೆಗಳು ಸಾಧ್ಯವಾಗೋದಿಲ್ಲ. ಇದಲ್ಲದೆ ವಿದೇಶಗಳಲ್ಲಿ ಸಿಲುಕಿರುವ ಅನೇಕ ಭಾರತೀಯ ಪ್ರಜೆಗಳಿಗೆ ಸಾಮಾನ್ಯವಾಗಿ ಕಾನೂನು ಅರಿವಿಲ್ಲ. ಭಾಷೆಯ ಸಮಸ್ಯೆಯನ್ನು ಅವರು ಎದುರಿಸಬೇಕಾಗಿದೆ. ಹಾಗಾಗಿ ಇಂತಹ ಯಾವುದೇ ನೆರವನ್ನ ಪಡೆಯುವುದು ಅವರಿಗೆ ಸಾಧ್ಯವಾಗದೇ ಹೋಗುತ್ತೆ. ಇನ್ನವರು ಶಿಕ್ಷೆಗೆ ಗುರಿಯಾಗಿರೋದು ಸಂಘರ್ಷ ವಲಯಗಳಲ್ಲಿ ಅಥವಾ ಸರ್ವಾಧಿಕಾರಿ ಆಡಳಿತವಿರುವ ದೇಶಗಳಲ್ಲಾಗಿದ್ದರಂತೂ ಸಂಧಾನ ಮತ್ತಷ್ಟು ತೊಡಕಿನದ್ದಾಗತ್ತೆ. ಹೆಚ್ಚಾಗಿ ಕಾರ್ಮಿಕರೇ ಆಗಿರುವ ಯುಎಇ ಮತ್ತು ಸೌದಿ ಅರೇಬಿಯಾದಲ್ಲಿನ ಭಾರತೀಯರು ಅಪರಾಧ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿರುವುದು ಕೂಡ ಹೆಚ್ಚು. ಯುಎಇ ಒಂದರಲ್ಲೇ 2,500ಕ್ಕೂ ಹೆಚ್ಚು ಭಾರತೀಯ ಕೈದಿಗಳಿದ್ದು 25 ಮಂದಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದವರಾಗಿದ್ದಾರೆ. ಯುಎಇ ಸರ್ಕಾರ ಮರಣದಂಡನೆ ಕುರಿತ ಅಂಕಿಅಂಶಗಳನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡದೇ ಇದ್ರೂ ಭಾರತೀಯ ಅಧಿಕಾರಿಗಳು ಇದನ್ನ ಅನೌಪಚಾರಿಕ ಮಾರ್ಗಗಳ ಮೂಲಕ ತಿಳಿತಾರೆ. 2023ರಿಂದ 2024ರವರೆಗೆ ಸೌದಿ ಅರೇಬಿಯಾ, ಕುವೈತ್ ಮತ್ತು ಮಲೇಷ್ಯಾದಲ್ಲಿ ಹಲವು ಭಾರತೀಯರನ್ನ ಗಲ್ಲಿಗೇರಿಸಲಾಯಿತು.
2024ರಲ್ಲಿ ಸೌದಿ ಅರೇಬಿಯಾ ಮತ್ತು ಕುವೈತ್ಗಳಲ್ಲಿ ಕನಿಷ್ಠ ಮೂವರಂತೆ 6 ಮಂದಿಗೆ ಮರಣದಂಡನೆ ವಿಧಿಸಲಾಗಿರುವುದಾಗಿ ಹೇಳಲಾಗ್ತಿದೆ. 2023ರಲ್ಲಿ ಕುವೈತ್ ಮತ್ತು ಸೌದಿ ಅರೇಬಿಯಾ ಎರಡರಲ್ಲೂ 5 ಭಾರತೀಯರನ್ನ ಗಲ್ಲಿಗೇರಿಸಲಾಗಿದೆ. ಆ ದೇಶಗಳಲ್ಲಿ ಮರಣದಂಡನೆ ಶಿಕ್ಷೆ ಕೂಡ ಯಾವ ವಿಳಂಬವಿಲ್ಲದೆ ಜಾರಿಯಾಗ್ಬಿಡತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಭಾರತ ವಿದೇಶಗಳಲ್ಲಿನ ತನ್ನ ನಾಗರಿಕರ ಪರವಾಗಿ ವಕಾಲತ್ತು ವಹಿಸೋಕೆ ಯತ್ನಿಸುತ್ತಾದ್ರೂ ಕ್ರಿಮಿನಲ್ ತೀರ್ಪುಗಳನ್ನು ರದ್ದುಗೊಳಿಸೋಕೆ ಯಾವುದೇ ಹತೋಟಿ ಹೊಂದಿಲ್ಲ. ಭಾರತ ಸರ್ಕಾರ ಏನೇ ಪ್ರಯತ್ನಿಸಿದ್ರೂ ಅಂತಿಮ ನಿರ್ಧಾರ ಆಯಾ ದೇಶದ ನ್ಯಾಯಾಂಗ ಅಥವಾ ರಾಷ್ಟ್ರದ ಮುಖ್ಯಸ್ಥರ ಮೇಲೆಯೇ ಅವಲಂಬಿತವಾಗಿರುತ್ತೆ. ಇಂತಹ ಕಾನೂನು ತೊಡಕನ್ನ ಗಮನಿಸುವಾಗ ವಿದೇಶದಲ್ಲಿರುವ ಭಾರತೀಯ ಪ್ರಜೆಗಳ, ಅದರಲ್ಲೂ ವಲಸೆ ಕಾರ್ಮಿಕರು ಮತ್ತು ಕಡಿಮೆ ಆದಾಯದ ಕೆಲಸದಲ್ಲಿರೋರ ಬದುಕು ಅಲ್ಲಿ ಅನಿಶ್ಚಿತ ಅನ್ನೋದು ಸ್ಪಷ್ಟ. ವಿದೇಶಗಳಲ್ಲಿ ಶಿಕ್ಷೆ ಎದುರಿಸ್ತಿರುವ ಭಾರತೀಯರ ಸಂಖ್ಯೆ 10,000ಕ್ಕೂ ಹೆಚ್ಚು ಅನ್ನೋದು ಸಣ್ಣ ಸಂಗತಿಯಲ್ಲ. ಎಷ್ಟೋ ಭಾರತೀಯರ ಪಾಲಿಗೆ ವಿದೇಶಗಳಲ್ಲಿ ಕೆಲಸ ಅನ್ನೋದು ಐಷಾರಾಮಿ ಬದುಕಿಗಿಂತಲೂ ಹೆಚ್ಚಾಗಿ ಒಂದು ಅನಿವಾರ್ಯತೆ. ಅವರಲ್ಲಿ ಹೋಗಿನೂ ಅತಿ ಕಡಿಮೆ ಸಂಬಳಕ್ಕಾಗಿ ದುಡಿಬೇಕಿದೆ. ಅಂಥವರು ಪರಿಸ್ಥಿತಿಯ ಕೈಗೊಂಬೆಗಳಾಗಿ ಕಡೆಗೆ ಅಪರಾಧದ ಸುಳಿಯಲ್ಲಿ ಸಿಕ್ಕಾಕೊಂಡಾಗ ಕಾಯೋಕೆ ಯಾವ ಕೈಗಳೂ ಇರದಂತಾಗೋದು ಇನ್ನೂ ಘೋರ. ಒಂದು ವೇಳೆ ಉಳಿಸ್ಕೊಳ್ಳುವ ಅಂತಹ ಪ್ರಯತ್ನಗಳು ನಡೆದ್ರೂ ಎಲ್ಲವೂ ಅಂದುಕೊಂಡಂತೇನೆ ಆಗುತ್ತೆ ಅಂತೇನಿಲ್ಲ. Nimisha Priya ಪ್ರಕರಣ ಈಗ ಅಂತಹ ಒಂದು ಉದಾಹರಣೆಯಾಗಿದೆ. Nimisha Priya ಅವರಂತಹ ಭಾರತೀಯರು ಉತ್ತಮ ಜೀವನಕ್ಕಾಗಿ ಕಟ್ಟಿಕೊಳ್ಳುವ ಕನಸೇ ಕಡೆಗೆ ದುಸ್ವಪ್ನವಾಗುವುದು ಸಂಕಟದ ವಿಷಯ. ಇದು ಜಾಗತಿಕ ವಲಸೆಯ ಕರಾಳ ಸ್ಥಿತಿಗೆ ಕನ್ನಡಿಯೂ ಹೌದು. ಹೆಚ್ಚಿನ ಭಾರತೀಯರು ಹಸಿವಿನ ಸಂಕಟದ ಕಾರಣಕ್ಕಾಗಿ ವಿದೇಶಗಳಲ್ಲಿ ಅವಕಾಶಗಳನ್ನು ಹುಡುಕುತ್ತಿರುವಾಗ ಅವರಿಗೆ ತಿಳುವಳಿಕೆ, ಕಾನೂನು ಬೆಂಬಲ ಮತ್ತು ಸಾಂಸ್ಥಿಕ ಬೆಂಬಲ ನೀಡುವುದು ರಾಜತಾಂತ್ರಿಕ ಜವಾಬ್ದಾರಿಗಿಂತಲೂ ಹೆಚ್ಚಾಗಿ ಒಂದು ಮಾನವೀಯ ಅಗತ್ಯವಾಗಿದೆ. ಅದು ವಿದೇಶಗಳಲ್ಲಿ ಕನಸು ಹುಡುಕಿಕೊಂಡು ಹೋದ ಇಂತಹ ಸಾಮಾನ್ಯ ಭಾರತೀಯರೆಲ್ಲರ ಪಾಲಿಗೆ ಸಿಗುವುದು ಸಾಧ್ಯವಾಗಬೇಕು. ಈ ನಡುವೆ Nimisha Priya ಅವರ ಗಲ್ಲು ಶಿಕ್ಷೆಯನ್ನ ಮುಂದೂಡಲಾಗಿದೆ ಅಂತಾನೂ ವರದಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.